ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ಲಾಗ್ ಬಂದು ಒಂದು ಫ್ರೈಡೇ ಲಾಗ್ ಆಗಿರುತ್ತೆ. ತುಂಬ ದಿವಸ ಆಗಿತ್ತು ಗರ್ಗೇಶ್ವರಿ ಟೆಂಪಲ್ಗೆ ಹೋಗಿರಲಿಲ್ಲ. ಸೊ ಯಾಕೋ ಇವತ್ತು ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ಪಕ್ಕದಲ್ಲೇ ಇರುವಂತಹ ಗರ್ಗೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇಲ್ಲೇ ಹತ್ರನೇ ಅಲ್ವಾ ಅಂತ ಹೇಳಿಬಿಟ್ಟು ಕಾರೇನು ತಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಬೈಕಲ್ಲೇ ಹೋಗಿದ್ದು ಬಂದ್ಬಿಡೋಣ ಅಂತ ಹೇಳಿ ಹೋದ್ವಿ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ಈ ಟೆಂಪಲ್ ಬಗ್ಗೆ. ಸೊ ಅದರಿಂದ ಯಾವುದೇ ಡೀಟೇಲ್ಸ್ ಏನು ಕೊಡ್ತಾ ಇಲ್ಲ. ಈ ಟೆಂಪಲ್ನ ಒಂದು ವಿಶೇಷತೆ ಏನಂದರೆ, ಅರ್ಧನಾರೀಶ್ವರ ಒಂದು ಸ್ಟ್ಯಾಚ್ಯೂ ಬಂದು ಮೇಲ್ಗಡೆ ಗೋಪುರದಲ್ಲಿ ಇರುವಂಥದ್ದು. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ಒಂದು ಗುಡ್ ವೈಬ್ಸ್ ಕೊಡುತ್ತೆ ಈ ಒಂದು ಸ್ಟ್ಯಾಚ್ಯೂ ಅಂತಲೇ ಹೇಳ್ಬೋದು. ಸೊ ಒಳಗಡೆ ಬಂದು ಪಕ್ಕದಲ್ಲಿ ಸಾಯಿಬಾಬಾನ ಒಂದು ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ. ಹಾಗೆಯೇ ಬೇರೆ ಕಡೆ ಎಲ್ಲ ನಮಗೆ ಶಿವಲಿಂಗದ ರೂಪದಲ್ಲಿ ನಾವು ಶಿವನ ನೋಡ್ತೀವಿ. ಇಲ್ಲಿ ಒಂದು ಬಂಡೆ ರೀತಿಯ ಆಕಾರದಲ್ಲಿ ಇರುವಂಥದ್ದು ಒಂದು ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ದೇವಸ್ಥಾನದ ಗರ್ಭಗುಡಿ ಏನಿದೆ ಅದರ ಪಕ್ಕದಲ್ಲಿ ಒಂದು ಗಣೇಶನ ಮೂರ್ತಿಯನ್ನು ಇಟ್ಟಿದ್ದಾರೆ. ನಾವು ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡು ಅದನ್ನು ಎತ್ತಿದಾಗ ನಾವೆಲ್ಲ ಏನು ಅಂದ್ಕೊಂಡಿರ್ತೀವಿ ಅದು ಆಗುತ್ತೋ, ಫಲಿಸುತ್ತೋ ಅಥವಾ ಫಲಿಸಲ್ವೋ ಅನ್ನೋದನ್ನು ಆ ಒಂದು ವಿಗ್ರಹ ಹೇಳುತ್ತೆ. ಅಂದರೆ ನಾವು ಎತ್ತಿದಾಗ ಅದು ಸಲೀಸಾಗಿ ನಮ್ಮ ಕೈಗೆ ಬಂದರೆ ನಾವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಈಸಿಯಾಗಿ ಆಗುತ್ತೆ ಅಂತ ಅರ್ಥ. ಹಾಗೆಯೇ ಆ ಸ್ಟ್ಯಾಚ್ಯೂ ಏನಾದರೂ ನಮ್ಮ ಕೈಗೆ ಈಸಿಯಾಗಿ ಬರಲಿಲ್ಲ ಅಂತ ಹೇಳಿದ್ರೆ ಆ ಕೆಲಸಗಳು ಆಗೋದಿಲ್ಲ ಅನ್ನೋ ರೀತಿ ಒಂದು ಪದ್ಧತಿ ಕೂಡ ಇದೆ. ಅಂದರೆ ಜನಗಳಲ್ಲಿ ಒಂದು ನಂಬಿಕೆ ಇದೆ ಇದ್ರ ಬಗ್ಗೆ. ಸೊ ಹಾಗಾಗಿ ಎಲ್ಲರೂ ಬಂದು ಕಾಣಿಕೆ ಹಾಕಿ ಈ ಒಂದು ಗಣೇಶ ಮೂರ್ತಿನ ನಮಸ್ಕಾರ ಮಾಡಿ ಎತ್ತಿ ಸೊ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊತಾ ಇರ್ತಾರೆ.
ಸೊ ಗರ್ಗೇಶ್ವರಿ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ನೆಕ್ಸ್ಟು ಅಗಸ್ತ್ಯೇಶ್ವರ ಸ್ವಾಮಿ ಟೆಂಪಲ್ಗೆ ನಾವು ಬಂದಿದ್ದು. ಸೊ ಇದು ಬಂದು ಶ್ರೀ ಪೂರ್ಣಮಂಗಳ ಕಾಮಾಕ್ಷಮ್ಮ ಸಮೇತ ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಆಗ್ತಾ ಇದೆ. ಅಂದರೆ ಕುಂಭಮೇಳ ಇದೆ ನೆಕ್ಸ್ಟ್ 10, 11, 12ಗೆ ನಮ್ಮ ಟಿ ನರಸೀಪುರದಲ್ಲಿ ಕುಂಭಮೇಳ ನಡೀತಾ ಇದೆ. ಸೊ ಅಲ್ಲಿವರೆಗೆ ಈ ಒಂದು ಕನ್ಸ್ಟ್ರಕ್ಷನ್ನ ಪೂರ್ತಿ ಮಾಡಬೇಕು ಅಂತ ಹೇಳಿ ಒಂದಷ್ಟು ವರ್ಕ್ಸ್ ಎಲ್ಲ ನಡೀತಾ ಇತ್ತು. ಆ ಟೈಮಲ್ಲಿ ನಾವು ಹೋಗಿದ್ರಿಂದ ಗರ್ಭಗುಡಿಯಲ್ಲಿ ದೇವರು ಇರಲಿಲ್ಲ, ಅಂದರೆ ಪಕ್ಕದಲ್ಲಿ ಇಟ್ಟು ಅದನ್ನು ಪೂಜೆ ಮಾಡ್ತಾಯಿದ್ರು. ಸೊ ಕುಂಭಮೇಳ ಬರೋ ಅಷ್ಟರಲ್ಲಿ ಈ ಒಂದು ದೇವಸ್ಥಾನವನ್ನು ಕಂಪ್ಲೀಟಾಗಿ ನಾವು ಕನ್ಸ್ಟ್ರಕ್ಷನ್ ಎಲ್ಲ ಮುಗಿಸ್ಬೇಕು ಅಂತ ಹೇಳಿ ಕಾರ್ಯಗಳೆಲ್ಲ ನಡೀತಾ ಇತ್ತು. ಆ ಟೈಮಲ್ಲಿ ನಾವು ಇದು ಹೋಗಿದ್ವಿ. ಹಾಗೆ ಈ ಒಂದು ಪಿಲ್ಲರ್ ನೋಡಿ ಹೇಳ್ತಾಯಿದ್ರು ವಿಷ್ಣುವರ್ಧನ್ ಯಾವುದೋ ಮೂವಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಯಾವುದೋ ನೆನಪಾಗ್ತಿಲ್ಲ, ಮೋಸ್ಟ್ಲಿ ಸೂರಪ್ಪ ಅನಿಸುತ್ತೆ. ಸತೀಶ್ ಅವ್ರು ಹೇಳ್ತಾಯಿದ್ರು ಸೂರಪ್ಪ ಮೂವಿ ಮಾಡಿದ್ದಾರೆ ಈ ಪಿಲ್ಲರ್ ಹತ್ರ ಅಂತ ಹೇಳಿ. ಹಾಗೆಯೇ ಈ ಸ್ಟ್ಯಾಚ್ಯೂಗಳೆಲ್ಲ ನೋಡ್ತಾ ಇರ್ಬೋದು, ಇದು ಹೊಸಾದ ರೀತಿಯೇ ಕಾಣ್ತಾ ಇತ್ತು. ಬಟ್ ಇದನ್ನು ತೈಲಾಭಿಷೇಕ ಮಾಡಿ ಈ ರೀತಿ ಮಾಡಿರುವಂಥದ್ದು. ನನಗಂತೂ ಇದು ನಿಜ ಹೊಸದು ಅಂತಲೇ ಅನ್ನಿಸ್ತು ಮೂರ್ತಿಗಳೆಲ್ಲ ನೋಡಿ. ಬಟ್ ಇದನ್ನು ತೈಲಾಭಿಷೇಕ ಮಾಡಿದ ಮೇಲೆ ಈ ರೀತಿ ರೂಪ ಕಾಣ್ತಾ ಇದೆ. ತುಂಬಾ ಚೆನ್ನಾಗಿ ಅದ್ಭುತವಾದ ಒಂದು ಶಿಲೆಗಳನ್ನು ನಾವಿಲ್ಲಿ ನೋಡಬಹುದು. ಸೊ ಈ ಕನ್ಸ್ಟ್ರಕ್ಷನ್ ಎಲ್ಲ ಪೂರ್ತಿ ಆದಮೇಲೆ ನೋಡಬೇಕು ಹೇಗೆ ಬರುತ್ತೆ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಎಲ್ಲ ಮುಗ್ದಿದೆ, ಬಟ್ ಇನ್ನೊಂದಷ್ಟು ಸಣ್ಣ ಪುಟ್ಟ ಕಾರ್ಯಗಳು ಕೂಡ ನಡೀತಾ ಇದೆ. ಹಾಗೆಯೇ ಇಲ್ಲಿನ ಒಂದು ವಿಶೇಷತೆ, ಒಂದು ಸ್ಫಟಿಕದಲ್ಲಿ ಮಾಡಿರುವಂತಹ ಒಂದು ಲಿಂಗ ಇದೆ.
ಇದೆಲ್ಲ ಹೊಸದಾಗಿ ಮಾಡಿರೋದು ಅನ್ಸುತ್ತೆ.
ಸೊ ಅದನ್ನು ತೋರಿಸ್ತಾ ಇದ್ರು.
ಹಾಂ, ಹಳೇದೇನಾ?
ಸೊ ಬೆಳಕಿಗೆ ಒಂಥರ ರಿಫ್ಲೆಕ್ಟ್ ಆಗ್ತಾ ಇತ್ತು ತುಂಬ.
ಯಾವ ಹೊಸದಿಲ್ಲ ಸರ್, ಎಲ್ಲ ಹಾಳಾಗ.
ಹ್ಞೂ ಹ್ಞೂ
ತೈಲಾಭಿಷೇಕ ಮಾಡಿದ್ಮೇಲೆ ಸೂಪರ್ ಆಗಂತ.
ಅದನ್ನೇ ತೈಲಾಭಿಷೇಕ ಮಾಡಿರೋದು.
ಇದು ಈಶ್ವರದು.
ಅದು ಈಶ್ವರ ಅಲ್ಲಿದ್ದು ನಮ್ಮ ಹತ್ರ ಇತ್ತು, ಗಣಪತಿ ಹತ್ರ ಇತ್ತಲ್ಲ, ಅದಕ್ಕೆ ಇಲ್ಲೊಂದು ಇತ್ತು, ಅದು ಸರಿ ಇರಲಿಲ್ಲ, ಅದಕ್ಕೆ ಇಲ್ಲಿ ಬೇರೆ ಬೇರೆ ಮಾಡಿಸ್ದೆ.
ಮಾರ್ಬಲ್ ಅದು, ಮಾರ್ಬಲ್ ಮೇಲ್ಗಡೆ.
ಸಣ್ಣದಿತ್ತು, ಅದಕ್ಕೆ ಏನ್ ಮಾಡಿದೆ, ದೊಡ್ಡ ತಂದಿಡೋಣ ಅಂತ ಇಳಿಸ್ದೆ.
ಹ್ಞೂ ಹ್ಞೂ
ಹಾಗೆಯೇ ಕಾಳಿಕಾಂಬ ತಾಯಿಗೆ ಏನು ಸೀರೆಗಳೆಲ್ಲ ಉಡ್ಸಿರ್ತಾರೆ, ಅಂದರೆ ಹರಕೆ ಮಾಡ್ಕೊಂಡೆಲ್ಲ ತಂದು ಕೊಟ್ಟಿರ್ತಾರಲ್ವ, ಆ ಸೀರೆಗಳನ್ನು ಈ ರೀತಿ ಎಲ್ಲ ಒಣಗಾಕಿದ್ರು. ದೇವಸ್ಥಾನ ಫುಲ್ ಸ್ಯಾರಿಗಳೇ ಇತ್ತು, ಒಂಥರ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಕೆಲವೊಂದು ದೇವಸ್ಥಾನಗಳಲ್ಲಿ ಹಳೆ ಸೀರೆ ಅಂದರೆ ದೇವರಿಗೆ ಹಾಕಿ ಬಿಟ್ಟಿರೋಂಥ ಸೀರೆಗಳನ್ನ ಸೇಲ್ ಮಾಡಿಬಿಡ್ತಾರೆ. ಬಟ್ ಇಲ್ಲಿ ಮೋಸ್ಟ್ಲಿ ಸೇಲ್ ಮಾಡಿಲ್ಲ ಅಂತ ಅಂದ್ಕೊತೀನಿ. ತುಂಬಾ ಸ್ಯಾರಿಗಳೆಲ್ಲ ಇತ್ತು. ಸೊ ಎಲ್ಲದನ್ನು ಒಣಗಾಕಿ ಸೊ ಮತ್ತೆ ಮಡಚಿ ಕ್ಲೀನಾಗಿ ಎತ್ತಿಡ್ತಾಯಿದ್ರು. ಸೊ ಅದ್ರದ್ದು ಒಂದು ಪಿಕ್ಕನ್ನ ತಗೊಂಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನಾವು ನೆಕ್ಸ್ಟ್ ಬಂದಿದ್ದು ತ್ರಿವೇಣಿ ಸಂಗಮ. ಸೊ ಅಗಸ್ತ್ಯೇಶ್ವರ ಟೆಂಪಲ್ ಮತ್ತು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಮಧ್ಯೆ ಇರುವಂತಹ ಈ ಒಂದು ನದಿ. ಅಂದರೆ ಇಲ್ಲಿ ಮೂರು ನದಿಗಳು ಸಂಗಮ ಆಗುವಂಥದ್ದು. ಕಾವೇರಿ, ಕಪಿಲ ಮತ್ತು ಸ್ಫಟಿಕ, ಈ ಮೂರು ಸರೋವರಗಳು ಬಂದು ಇಲ್ಲಿ ಸಂಗಮ ಆಗುತ್ತೆ. ಅದರಿಂದ ಇದನ್ನು ತಿರುಮಕೂಡಲು ಅಥವಾ ತ್ರಿವೇಣಿ ಸಂಗಮ ಕ್ಷೇತ್ರ ಅಂತ ಕೂಡ ಕರೀತಾರೆ. ಯಾರೆಲ್ಲ ಪ್ರಯಾಗ್ರಾಜಲ್ಲಿ ನಡೀತಿರುವಂತಹ ಕುಂಭಮೇಳಕ್ಕೆ ಹೋಗಲಿಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ರಿ ಬಟ್ ಹೋಗೋಕ್ಕಾಗಲಿಲ್ಲ ಅಂತ ಅಂದ್ಕೊಂಡಿರೋರು ಚಿಂತೆ ಬೇಡ. ಈ ಬಾರಿಯ ಮಾಘ ಮಾಸದಲ್ಲಿ ಅಂದರೆ ಫೆಬ್ರವರಿ 10, 11, 12ರಲ್ಲಿ ಮೈಸೂರಿನ ಪಕ್ಕ ಇರುವಂತಹ ಈ ಒಂದು ತಿರುಮಕೂಡಲು ಅಥವಾ ಟಿ ನರಸೀಪುರ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೆ ಅಗಸ್ತ್ಯೇಶ್ವರ ದೇವಸ್ಥಾನ ಇವೆರಡರ ಮಧ್ಯೆ ಇರುವಂತಹ ಈ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೀತಾ ಇದೆ. ಸೊ ನೀವು ಇಲ್ಲಿ ಬಂದು ಕುಂಭಸ್ನಾನ ಮಾಡಬಹುದು. 3 ವರ್ಷಕ್ಕೊಂದ್ಸರಿ ಆಗುತ್ತೆ ಈ ಒಂದು ಕುಂಭಮೇಳ ಇಲ್ಲೂ ಕೂಡ. ಸೊ ಎಲ್ಲರೂ ಬಂದು ಇಲ್ಲಿ ಸ್ನಾನ ಮಾಡಿ ಹಾಗೆ ಕುಂಭಮೇಳವನ್ನು ವೀಕ್ಷಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
What's going on? Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow.
But if you don't wanna tell me now, I guess I'll never know. I'm losing almost all my energy. It's getting hard to talk to you, and I'm the only one who speaks. It's all.
ಹಾಗೆಯೇ ನೆಕ್ಸ್ಟ್ ಅದ್ರ ಮುಂದೆನೇ ಬಂದು ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯ ಕೂಡ ಇದೆ.
ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯ.
ಸೊ ಯಾರೆಲ್ಲ ಕುಂಭಮೇಳಕ್ಕೆ ಬರ್ತೀರಾ, ಸೊ ಇಲ್ಲೂ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಹೋಗಿ.
ದೇವಸ್ಥಾನದ ಪಕ್ಕನೇ ಬರುತ್ತೆ ಇದು.
ಅಗಸ್ತ್ಯೇಶ್ವರ ಟೆಂಪಲ್ ಮುಗಿಸ್ಕೊಂಡು ಮುಂದೆ ಬರ್ತಾನೆ ನಮಗೆ ಈ ಒಂದು ಟೆಂಪಲ್ ಸಿಗುತ್ತೆ ಕೂಡ. ಅಲ್ಲೂ ಕೂಡ ಚಾಮುಂಡೇಶ್ವರಿಯ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಇಲ್ಲಿನ ಒಂದು ವಿಶೇಷತೆ ಏನಂದರೆ ಇಲ್ಲಿ ತುಂಬ ನಾಗರಕಲ್ಲುಗಳಿದೆ. ಸೊ ಎಷ್ಟಿದೆ ಏನು ಅನ್ನೋದು ಲೆಕ್ಕ ಗೊತ್ತಿಲ್ಲ ಒಟ್ಟಲ್ಲಿ. ತುಂಬಾ ನಾಗರಕಲ್ಲಿದೆ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ.
ಒಂದು ಅಂದಾಜು ಲೆಕ್ಕದಲ್ಲಿ ಒಂದು 300-400 ಅಷ್ಟು ನಾಗರಕಲ್ಲಿದೆ ಅಂತ ಅಂದ್ಕೊತೀನಿ. ಸುಮಾರಿದೆ. ಎಲ್ಲ ತರಹದ ನಾಗರಕಲ್ಲುಗಳನ್ನು ನಾವಿಲ್ಲಿ ನೋಡ್ಬೋದು. ದೇವಸ್ಥಾನದ ಸುತ್ತಮುತ್ತ ಕೂಡ ನಾಗರಕಲ್ಲುಗಳ ಪ್ರತಿಷ್ಠಾಪನೆ ಆಗಿದೆ. ಯಾರೆಲ್ಲ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗಿ ಕುಂಭ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಸೊ ಈ 10, 11, 12 ಈ ಮೂರು ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಬಂದು ಕುಂಭ ಸ್ನಾನ ಮಾಡಬಹುದು.
ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು. ಸಿಗೋಣ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಸೊ ಇಷ್ಟೊತ್ತು ನನ್ನ ವೀಡಿಯೋಗೋಸ್ಕರ ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ಇಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you for watching and see in the next vlog. Keep on supporting and keep on watching my videos. Bye, take care.